Hi friends, welcome to my channel. ಇವತ್ತು ನಾವು ಈ ವಿಡಿಯೋದಲ್ಲಿ ತುಂಬ ತೆಳ್ಳಗಿರುವ ಹುಡುಗಿಯರು ಈಸಿಯಾಗಿ ಹಾಗೆ ಹೆಲ್ತಿಯಾಗಿ ಹೇಗೆ ದಪ್ಪ ಆಗೋದು ಅಂತ ತಿಳಿದುಕೊಳ್ಳೋಣ. ತಮ್ಮ ಅವಶ್ಯಕತೆಗಿಂತ ಕಡಿಮೆ ತೂಕ ಹೊಂದಿರುವ, ಅಂದರೆ ಸಾಮಾನ್ಯ ತೂಕಕ್ಕಿಂತ ಕಡಿಮೆ ತೂಕ ಹೊಂದಿರುವ ಹುಡುಗಿಯರು ಈಸಿಯಾಗಿ ಹಾಗೆ ಹೆಲ್ತಿಯಾಗಿ ಹೇಗೆ ದಪ್ಪ ಆಗಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸಾಕಷ್ಟು ಹುಡುಗಿಯರು ತಮ್ಮ ತೂಕವನ್ನು ಹೆಚ್ಚಿಸಲು ಪೌಡರ್ಗಳ ಮೊರೆ ಹೋಗ್ತಾರೆ. ಹಾಗೆ ಜಂಕ್ ಫುಡ್ಸ್ಗಳನ್ನು ಹೆಚ್ಚಾಗಿ ತಿನ್ನೋದ್ರಿಂದ ತಾವು ದಪ್ಪ ಆಗ್ಬೋದು ಅಂತ ತಿಳಿದುಕೊಂಡು ಜಂಕ್ ಫುಡ್ಸ್ಗಳ ಮೊರೆ ಹೋಗ್ತಾರೆ. ಆದರೆ ಹೀಗೆ ಮಾಡೋದ್ರಿಂದ ತಮ್ಮ ಹೆಲ್ತ್ ಮೇಲೆ ಅಡ್ಡ ಪರಿಣಾಮಗಳು ಬೀರುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಅವರು ಹೆಲ್ತಿಯಾಗಿ ಆರೋಗ್ಯಕರವಾಗಿ ದಪ್ಪ ಆಗಬೇಕಂದ್ರೆ ದಿನನಿತ್ಯ ತಾವು ಸೇವಿಸುವ ಆಹಾರದಲ್ಲಿ ಚೀಸ್, ತುಪ್ಪ, ಬೆಣ್ಣೆ ಹಾಗೆ ಬದಾಮ್ಗಳನ್ನು, ಹಾಲು, ಪ್ರೋಟೀನ್ ಇರುವ ಆಹಾರಗಳನ್ನು ಸೇವಿಸಬೇಕು. ಹೀಗೆ ಸೇವಿಸೋದ್ರಿಂದ ಮಾಂಸಖಂಡಗಳು ಬಲಗೊಂಡು ಅವರು ತೂಕ ಹೆಚ್ಚಿಸುತ್ತದೆ. ಹಾಗೆ ಪ್ರತಿದಿನ ಹನ್ನೆರಡು ಗೋ ಬದಾಮುಗಳನ್ನು ನೀರಿನಲ್ಲಿ ನೆನೆ ಹಾಕಿ ಪ್ರತಿದಿನ ಬೆಳಗ್ಗೆ ಸೇವನೆ ಮಾಡಬೇಕು. ಹಾಗೆ ಬನಾನಾ ಮಿಲ್ಕ್ ಶೇಕನ್ನು ಪ್ರತಿನಿತ್ಯ ಕುಡಿಬೇಕು. ತಮ್ಮ ದಿನನಿತ್ಯದ ಆಹಾರದಲ್ಲಿ ಪ್ರತಿನಿತ್ಯ ಪನ್ನೀರನ್ನು ಉಪಯೋಗಿಸಬೇಕು. ಹಾಗೆ ತುಪ್ಪವನ್ನು ಉಪಯೋಗಿಸಬೇಕು, ಚೀಸನ್ನು ಉಪಯೋಗಿಸಬೇಕು, ಬೆಣ್ಣೆಯನ್ನು ಕೂಡ ಉಪಯೋಗಿಸಬೇಕು. ಹೀಗೆ ಪ್ರತಿದಿನ ನೀವು ಆಹಾರವನ್ನು ತೆಗೆದುಕೊಳ್ಳೋದ್ರಿಂದ ನೀವು ಆರೋಗ್ಯಕರವಾಗಿ ದಪ್ಪ ಆಗ್ಬೋದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ. Thank you, bye.